ವಾರ್ತೆಯ ಮುಖ್ಯಾಂಶಗಳು. ಬಸವ ವಸತಿ ಯೋಜನೆಯಡಿಯಲ್ಲಿ ಬರುವ ಮನೆಗಳಿಗೆ ಹಣ ಬಿಡುಗಡೆಗೆ ಮನವಿ. ಸರಕಾರಿ ಉರ್ದು ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಗುಪ್ತಾ ಅಂಜುಮ್ಗೆ ಶಾಸಕ ಭೀಮಣ್ಣ ಅವರಿಂದ ಸನ್ಮಾನ. ಎಸ್ಎಸ್ಎಲ್ಸಿ ಫಲಿತಾಂಶ ಕಲ್ಲಿ ಮುರಾರ್ಜಿ ಶಾಲೆಯ ವಿದ್ಯಾರ್ಥಿಗಳ ಸಾಧನೆ. ಯಕ್ಷಪಲ್ಲವಿ ಟ್ರಸ್ಟ್ ಯಕ್ಷಗಾನ ಮಂಡಳಿಯ ಐದನೇ ವರ್ಷದ ಸಂಭ್ರಮೋತ್ಸವ ಭಾಗಿಯಾದ ಸಚಿವ ಮಂಕಾಳ್ ವೈದ್ಯ. ಎಜುಕೇರ್ ಪ್ರೌಢಶಾಲೆಯಲ್ಲಿ ನಿಖಿಲ್ ತಾಂಡೇಲ್ ಪ್ರಥಮ. ಜನತಾ ವಿದ್ಯಾಲಯ ಪ್ರೌಢಶಾಲೆ ಮುದುಗ ವಿದ್ಯಾರ್ಥಿನಿ ಕುಮಾರಿ ಐಶ್ವರ್ಯ ಹರಿಕಂತ್ರ ರಾಜ್ಯಕ್ಕೆ ಹನ್ನೆರಡನೇ ಸ್ಥಾನ. ಶಿರಸಿ ನಗರದ ಟೌನ್ ಪೊಲೀಸ್ ಠಾಣೆಗೆ ಉಚಿತ ಕಬ್ಬಿಣದ ಗೇಟ್. ಉಪರಾಷ್ಟ್ರಪತಿ ಆಗಮಿಸುವ ಹಿನ್ನೆಲೆಯಲ್ಲಿ ಹೆಲಿಕಾಪ್ಟರ್ ಪೂರ್ವ ತಯಾರಿ.
ವಿಳಂಬತೆ ಹಿನ್ನೆಲೆಯಲ್ಲಿ ಶಿರಸಿ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ, ರಾಜೀವ್ ಗಾಂಧಿ ಗೃಹ ನಿರ್ಮಾಣ ನಿಗಮ ನಿಯಮಿತದ ವ್ಯವಸ್ಥಾಪಕ ನಿರ್ದೇಶಕಿ ಸುಶೀಲಮ್ಮ ಹಾಗೂ ಪ್ರಧಾನ ವ್ಯವಸ್ಥಾಪಕ ಹರೀಶ್ ಜಿಕೆ ಅವರನ್ನು ಬೆಂಗಳೂರಿನ ಕಚೇರಿಯಲ್ಲಿ ಭೇಟಿಯಾಗಿ ಹಣ ಬಿಡುಗಡೆಗೆ ಶುಕ್ರವಾರ ಮನವಿ ಮಾಡಿದ್ದಾರೆ. ಅವರು ಅಧಿಕಾರಿಗಳಿಗೆ ಕೂಲಂಕುಷವಾಗಿ ಸಮಸ್ಯೆಗಳನ್ನು ವಿವರಿಸಿದ್ದು, ಮನೆ ನಿರ್ಮಾಣದ ನಿಯಮ ಪಾಲಿಸಲಾಗಿದೆ. ಜೊತೆಗೆ ಮನೆ ಪೂರ್ಣಗೊಳಿಸಿ ಜಿಪಿಎಸ್ ಮ್ಯಾಪಿಂಗ್ ಮತ್ತು ಆಡಿಟ್ ಪ್ರಕ್ರಿಯೆಗಳು ಯಶಸ್ವಿಯಾಗಿ ಮುಗಿದು ತಿಂಗಳೇ ಕಳೆದಿದೆ. ಆದರೂ ಸರ್ಕಾರದಿಂದ ನಿಗದಿತ ಹಣವು ಇನ್ನೂ ಬಿಡುಗಡೆಯಾಗಿಲ್ಲ. ಇದರಿಂದಾಗಿ ಫಲಾನುಭವಿಗಳಿಗೆ ಆರ್ಥಿಕ ಸಂಕಷ್ಟ, ಅಸಹನೀಯ ಸಾಲಬಾಧೆಯಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಸರ್ಕಾರದಿಂದ ಬಾಕಿ ಹಣ ಬೇಗ ನೀಡಿ ಫಲಾನುಭವಿಗಳನ್ನು ಸಮಸ್ಯೆಯಿಂದ ಪಾರು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳು ಶಿರಸಿ ತಾಲೂಕಿಗೆ ಮೊದಲ ಆದ್ಯತೆಯೊಂದಿಗೆ ಆದಷ್ಟು ಬೇಗ ಹಣ ಬಿಡುಗಡೆ ಮಾಡುತ್ತೇವೆ ಎನ್ನುವ ಭರವಸೆ ನೀಡಿದ್ದಾರೆ. ಮೇ ಮೂರರಂದು ಟಿಪ್ಪು ನಗರದ ನಿವಾಸಿಯಾದ ಕುಮಾರಿ ಶಗುಪ್ತಾ ಅಂಜುಮ್ ಸರ್ಕಾರಿ ಉರ್ದು ಪ್ರೌಢಶಾಲೆಯ ವಿದ್ಯಾರ್ಥಿನಿ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯ ಆಂಗ್ಲ ಭಾಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವ ಹಿನ್ನೆಲೆಯಲ್ಲಿ ಶನಿವಾರ ಶಾಸಕ ಭೀಮಣ್ಣ ನಾಯ್ಕ ಅವರು ಸನ್ಮಾನ ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ Jagadish Gowda, S K Bhagwat, B E O Nagaraj Naik, ಮುಖ್ಯ ಶಿಕ್ಷಕ ಆನಂದ್ ಕೊರವರ ಮುಂತಾದವರು ಉಪಸ್ಥಿತರಿದ್ದರು.
ಸಮಾಜ ಸೇವಕರು, ಉದ್ಯಮಿಗಳು, ಧಾರ್ಮಿಕ ಕಾರ್ಯಕರ್ತರೂ ಆದ ಶ್ರೀ ಕೃಷ್ಣ ಎಸಳೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆಯುರಾರೋಗ್ಯ ಭಾಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸುವ ಶ್ರೀ ಪಯ್ಯು ಚೌಟಿ, ಅಧ್ಯಕ್ಷರು, ಸಾರಿಕಾ ಸೇವಾ ಟ್ರಸ್ಟ್ ಶಿರಸಿ ಹಾಗೂ ಶ್ರೀ ಪಯ್ಯು ಚೌಟಿ ಗೆಳೆಯರ ಬಳಗದವರಾದ ಮಹಾದೇವ್ ಚಲವಾದಿ, ಕುಮಾರ್ ಬೋರ್ಕರ್, ಗಣೇಶ್ ಮಡ್ಗಾಂವ್ಕರ್, ಹೇಮಂತ್ ಪಾವಸ್ಕರ್, ಅನಿಲ್ ನಾಯ್ಕ್, ಕಿರಣ್ ಶೆಟ್ಟಿ, ಪಾಂಡು ನಾಯ್ಕ್, ಅವಿನಾಶ್ ಗಂಗಾವಳಿಕರ್, ಸಂತೋಷ್ ಜೋಗಿ, ಹರೀಶ್ ಆಚಾರಿ, ವಿನಾಯಕ್ ಮೊಗೇರ್, ಸೋಮು, ಜಾಕೀರ್ ಖಾನ್, ಇಬ್ರಾಹಿಂ ಚೌಟಿ, ಇಮ್ತಿಯಾಜ್, ಟೈಸ್ ಬಾಬು, ಸಲ್ಮಾನ್, ಜಾಹಿದ್, ಜುಬೇರ್ ಜೈಲರ್, ಸಂಕೇತ್ ಮೇಸ್ತಾ, ಭಾಸ್ಕರ್ ಭಟ್, ನಾಗರಾಜ್, ಮಹೇಂದ್ರ, ಫಿರೋಜಾ ಪಠಾಣ್, ನಾರಾಯಣ್ ಮಡ್ಗಾಂವ್ಕರ್, ಸಂತುಗೌಡ, ದತ್ತುಗೌಡ, ಪವನ್ ಮಡ್ಗಾಂವ್ಕರ್, ಗುರು ಮಡ್ಗಾಂವ್ಕರ್, ಉಮೇಶ್, ಡೋಬಿ ಮೋಹನ್, ಮಂಜು ಪಾಟನ್ಕರ್, ಮುನ್ನಾ ಚಿಪ್ಗಿ ಇವರೆಲ್ಲರ ವತಿಯಿಂದ ಮತ್ತೊಮ್ಮೆ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿಯಲ್ಲಿ ಕಲ್ಲಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಮೂರು ವಿದ್ಯಾರ್ಥಿಗಳು ರಾಜ್ಯಕ್ಕೆ ರ್ಯಾಂಕ್ ಬಂದಿರುತ್ತಾರೆ. ಚಿನ್ಮಯ್ ತಿಮ್ಮಣ್ಣ ಹೆಗಡೆ ಮತ್ತು ಧನುಷ್ ಜಯಂತ್ ನಾಯ್ಕ್ ಇವರು ಆರುನೂರ ಹದಿನೆಂಟು ಅಂಕಗಳನ್ನು ಗಳಿಸಿ ಶಾಲೆಗೆ ಪ್ರಥಮ ಸ್ಥಾನದೊಂದಿಗೆ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ನೊಂದಿಗೆ ಉತ್ತೀರ್ಣರಾಗಿರುತ್ತಾರೆ. ನಾಗನಗೌಡ ದಾನ್ಗೌಡ್ರು ಎಂಬ ವಿದ್ಯಾರ್ಥಿಯು ಆರುನೂರ ಹದಿನಾರು ಅಂಕಗಳೊಂದಿಗೆ ಶಾಲೆಗೆ ದ್ವಿತೀಯ ಹಾಗೂ ರಾಜ್ಯಕ್ಕೆ ಹತ್ತನೇ ರ್ಯಾಂಕ್ ಗಳಿಸಿರುತ್ತಾನೆ. ಲೀಲಾವತಿ ಶೇಖರ್ಗೌಡ ಎಂಬ ವಿದ್ಯಾರ್ಥಿನಿಯು ಐದುನೂರ ಹದಿನೈದು ಅಂಕಗಳೊಂದಿಗೆ ಶಾಲೆಗೆ ಮೂರನೇ ಸ್ಥಾನ ಪಡೆದಿರುತ್ತಾಳೆ. ಒಟ್ಟು ನಲವತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಇಪ್ಪತ್ತೊಂಬತ್ತು ವಿದ್ಯಾರ್ಥಿನಿಯರು ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಹಾಗೂ ಇಪ್ಪತ್ತೇಳು ವಿದ್ಯಾರ್ಥಿನಿಯರು ಉತ್ತೀರ್ಣರಾಗಿರುತ್ತಾರೆ. ಶಾಲೆಯ ಫಲಿತಾಂಶ ತೊಂಬತ್ತೈದು ಪಾಯಿಂಟ್ ತೊಂಬತ್ತೆರಡು ಪರ್ಸೆಂಟ್ ಆಗಿದ್ದು, ಶಾಲೆಯು ಗುಣಾತ್ಮಕವಾಗಿ ಎ ಗ್ರೇಡ್ ಪಡೆದಿರುತ್ತದೆ. ಇದೇ ಮೊದಲ ಬಾರಿಗೆ ಶಾಲೆಯ ಇಪ್ಪತ್ತೈದು ವಿದ್ಯಾರ್ಥಿಗಳು ಎ ಪ್ಲಸ್ ಗಳಿಸುವ ಮೂಲಕ ಒಟ್ಟು ಮೂವತ್ನಾಲ್ಕು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಇದೇ ಮೊದಲ ಬಾರಿಗೆ ಈ ಸಾಲಿನ ಸಾಧನಾ ಮತ್ತು ತಪಸ್ ಪರೀಕ್ಷೆಯಲ್ಲಿ ಕೂಡ ಕಲ್ಲಿ ಮುರಾರ್ಜಿ ಶಾಲೆಯ ಧನುಷ್ ನಾಯ್ಕ್ ಮತ್ತು ಲೀಲಾವತಿ ಗೌಡ ಆಯ್ಕೆಯಾಗಿರುವುದನ್ನು ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ. ಈ ವಿದ್ಯಾರ್ಥಿಗಳ ಸಾಧನೆಗೆ ಶಾಲೆಯ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದಿಸಿ ಹರ್ಷ ವ್ಯಕ್ತಪಡಿಸಿರುತ್ತಾರೆ. ಪಾಲಕರು ಮತ್ತು ಕಲ್ಲಿ ಊರಿನ ಗ್ರಾಮಸ್ಥರು ವಿದ್ಯಾರ್ಥಿಗಳ ಸಾಧನೆಗೆ ಅಭಿನಂದನೆಗಳನ್ನು ತಿಳಿಸುತ್ತಾ ಶಾಲೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುತ್ತಾರೆ ಎಂದು ಪ್ರಾಂಶುಪಾಲರಾದ ಶ್ರೀ ಚಂದ್ರಶೇಖರ್ ನಾಯ್ಕ್ ತಿಳಿಸಿದ್ದಾರೆ.
ಹೊನ್ನಾವರ ತಾಲೂಕಿನ ಮಂಕಿಜಡ್ಡಿಯಲ್ಲಿ ಯಕ್ಷಮಾಣಿಕ್ಯ ಚಿಂತನ ಹೆಗಡೆ ಮಾಳ್ಕೋಡ್ ಅವರ ಜನ್ಮದಿನದಂದು ನಡೆದ ಯಕ್ಷ ಪಲ್ಲವಿ ಟ್ರಸ್ಟ್ ಯಕ್ಷಗಾನ ಮಂಡಳಿ ಮಾಳ್ಕೋಡ್ ಇವರ ಐದನೇ ವರ್ಷದ ಸಂಭ್ರಮೋತ್ಸವ ಕಾರ್ಯಕ್ರಮದಲ್ಲಿ ಸಚಿವ ಮಂಕಾಳ್ ವೈದ್ಯ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಗಳು ಕುಮಾರಿ ಬೀನಾ ವೈದ್ಯ, ಶ್ರೀ ವಿಷ್ಣು ಭಟ್ ಇಡಗುಂಜಿ, ಶ್ರೀ ಎಲ್ ವಿ ರಘುನಾಥ್ ಭಟ್ ಅವರು ಆಗಮಿಸಿದ್ದರು. ಶ್ರೀ ಶ್ರೀನಿವಾಸರಾವ್, ಶ್ರೀ ಮಂಜುನಾಥ್ ಶೆಟ್ಟಿ ಶಿವಮೊಗ್ಗ ಹಾಗೂ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಉದಯ್ ಹೆಗಡೆ ಮಾಳ್ಕೋಡ್ ಅವರು ಸಹ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಚಂದನ ಆಂಗ್ಲ ಮಾಧ್ಯಮ ಶಾಲೆ, ನರೆಬೈಲ್, ಶಿರಸಿ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಏಪ್ರಿಲ್ನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ನೂರರಷ್ಟು ಫಲಿತಾಂಶ ಸಾಧಿಸಿ ಶಾಲೆಯ ಸತತ ಹದಿಮೂರನೇ ವರ್ಷದ ಶೇಕಡಾ ನೂರರ ಗರಿಮೆಗೆ ಕಾರಣರಾದ ನಮ್ಮ ನಲ್ಮೆಯ ಹೆಮ್ಮೆಯ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದ ಕುಮಾರಿ ವಾಸವಿ ಭಟ್, ಐದನೇ ಸ್ಥಾನ ಪಡೆದ ಕುಮಾರಿ ವಸುಂಧರಾ ಹೆಗಡೆ, ಆರನೇ ಸ್ಥಾನ ಪಡೆದ ಕುಮಾರಿ ಕೀರ್ತಿ ಹೆಗಡೆ, ಒಂಬತ್ತನೇ ಸ್ಥಾನ ಪಡೆದ ಕುಮಾರಿ ಅಮೃತಾ ಪಾಟೀಲ್ ಮತ್ತು ಹತ್ತನೇ ಸ್ಥಾನ ಪಡೆದ ಕುಮಾರಿ ಅನನ್ಯ ಪಟ್ಗಾರ್ ಹಾಗೂ ಕುಮಾರಿ ಸತ್ಯ ಪುರದಮಠ ಇವರುಗಳಿಗೆ ಹಾಗೂ ಈ ಫಲಿತಾಂಶ ತರುವಲ್ಲಿ ಶ್ರಮಿಸಿದ ಶಿಕ್ಷಕ ವೃಂದಕ್ಕೆ ಅಭಿನಂದನೆಗಳು. ಆಡಳಿತ ಮಂಡಳಿ ಮತ್ತು ಪಾಲಕರು, ಮಲೆನಾಡು ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಶಿರಸಿ, ಚಂದನ ಆಂಗ್ಲ ಮಾಧ್ಯಮ ಶಾಲೆ ನರೇಬೈಲ್ ಇವರ ವತಿಯಿಂದ ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆಗಳು. ತಾಲೂಕಿನ ಅಮದಳ್ಳಿ ಎಸ್ಎಸ್ಎಲ್ಸಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪರೀಕ್ಷೆಯಲ್ಲಿ ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಶಾಲೆಯ ಫಲಿತಾಂಶ ತೊಂಬತ್ತು ಪಾಯಿಂಟ್ ಅರವತ್ತೊಂದು ಎ ಗ್ರೇಡ್ನೊಂದಿಗೆ ನಿಖಿಲ್ you Tandav ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ತೊಂಬತ್ತೆರಡು ಪ್ರಥಮ ಸ್ಥಾನ, ಯಶ್ ಸುರೇಶ್ ಅಸ್ನೋಟಿಕರ್ ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ಹನ್ನೊಂದು ದ್ವಿತೀಯ ಸ್ಥಾನ, ಪಲ್ಲವಿ ಎಂ ತಹಸೀಲ್ದಾರ್ ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ಒಂದು ತೃತೀಯ ಸ್ಥಾನ, ಹರಿಕಂತ್ರು ಆರುನೂರ ಇಪ್ಪತ್ತೈದಕ್ಕೆ ನಾಲ್ಕುನೂರ ಅರವತ್ತೊಂಬತ್ತು ನಾಲ್ಕನೇ ಸ್ಥಾನ, ಅನಿಶಾ ಡಿ ಹರಿಕಂತ್ರು ಆರುನೂರ ಇಪ್ಪತ್ತೈದಕ್ಕೆ ನಾಲ್ಕುನೂರ ಅರವತ್ತೆರಡು ಸ್ಥಾನವನ್ನು ಪಡೆದು ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣರಾಗಿ ಶಾಲೆಗೆ, ಪಾಲಕರಿಗೆ ಗೌರವ ತಂದಿರುತ್ತಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಮುಖ್ಯ ಅಧ್ಯಾಪಕರು ಹಾಗೂ ಎಲ್ಲ ಸಿಬ್ಬಂದಿಗಳು ಅಭಿನಂದನೆ ಸಲ್ಲಿಸಿರುತ್ತಾರೆ. ತಾಲೂಕಿನ ಗ್ರಾಮೀಣ ಭಾಗದ ಮುದುಗದಲ್ಲಿನ ಜನತಾ ವಿದ್ಯಾಲಯ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಐಶ್ವರ್ಯ ಯು ಹರಿಕಂತ್ರ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಹದಿನಾಲ್ಕು ಅಂಕ ಪಡೆದು ರಾಜ್ಯಕ್ಕೆ ಹನ್ನೆರಡನೇ ಸ್ಥಾನ ಪಡೆದಿರುತ್ತಾಳೆ. ದ್ವಿತೀಯ ಸ್ಥಾನ ಕುಮಾರಿ ಸಾನಿಯಾಜಿ ಹರಿಕಂತ್ರ ಶೇಕಡ ಎಂಬತ್ಮೂರು ಪಾಯಿಂಟ್ ಐವತ್ತೆರಡು ಅಂಕಗಳು, ತೃತೀಯ ಸ್ಥಾನ ತೃಪ್ತಿ ಕೆ ಅರ್ಗೇಕರ್ ಎಪ್ಪತ್ತೈದು ಪಾಯಿಂಟ್ ಮೂವತ್ತಾರು ಶೇಕಡ, ನಾಲ್ಕನೆಯ ಸ್ಥಾನ ಕುಮಾರಿ ರಮ್ಯಾ ಪಿ ಕೋಡಾಕರ್ ಎಪ್ಪತ್ತೈದು ಪಾಯಿಂಟ್ ಇಪ್ಪತ್ತೈದು ಶೇಕಡ ಪಡೆದುಕೊಂಡಿರುತ್ತಾಳೆ. ಮತ್ತು ಹನ್ನೆರಡು ಜನ ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ, ಏಳು ಜನ ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಪಾಸಾಗಿರುವುದರೊಂದಿಗೆ ಶಾಲೆಗೆ, ಶಿಕ್ಷಕ ವೃಂದದವರಿಗೆ, ಪಾಲಕರಿಗೆ, ಊರಿಗೆ ಕೀರ್ತಿ ತಂದ ಐಶ್ವರ್ಯ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಮಾಧ್ಯಮಿಕ ಶಾಲಾ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ವಿಜ್ಞಾನ ಶಿಕ್ಷಕರಾದ ಶ್ರೀ ಜೈ ರಂಗನಾಥ ಬಿಎಸ್ ಹಾಗೂ ಮುಖ್ಯೋಪಾಧ್ಯಾಯಿಯಾದ ಶ್ರೀಮತಿ ವೀಣಾ ಮಾಳಿಗೇರ್ ಹಾಗೂ ಶಿಕ್ಷಕ ವೃಂದದವರು ಮತ್ತು ಸಿಬ್ಬಂದಿಯವರು, ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ವಿನಾಯಕ್ ದಿನಕರ್ ಕೋಡಾರ್ಕರ್ ಹಾಗೂ ಎಲ್ಲ ಸದಸ್ಯರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಉಮಾಕಾಂತ್ ಯು ಹರಿಕಂತ್ರು ಹಾಗೂ ಸದಸ್ಯರು ಮತ್ತು ಊರ ನಾಗರಿಕರು ಹಾರ್ದಿಕವಾದ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಜನತಾ ವಿದ್ಯಾಲಯ ಮುದುಗ ಪ್ರೌಢಶಾಲೆಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಒಟ್ಟು ಇಪ್ಪತ್ತೆರಡು ವಿದ್ಯಾರ್ಥಿಗಳು ಹಾಜರಾಗಿದ್ದು, ಹನ್ನೆರಡು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಮತ್ತು ಏಳು ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಉತ್ತೀರ್ಣರಾಗಿರುವುದರ ಜೊತೆಗೆ ಶಾಲಾ ಫಲಿತಾಂಶವು ತೊಂಬತ್ತು ಪಾಯಿಂಟ್ ತೊಂಬತ್ತು ಪರ್ಸೆಂಟ್ ಆಗಿರುತ್ತದೆ. ಶಾಲಾ ಗುಣಾತ್ಮಕ ಫಲಿತಾಂಶವು ಎಪ್ಪತ್ತೆರಡು ಪಾಯಿಂಟ್ ಅರವತ್ತೆಂಟು ಶೇಕಡ ಆಗಿರುತ್ತದೆ. Canara bar bending centering association ವತಿಯಿಂದ ಶಿರಸಿ ನಗರದ ಟೌನ್ ಪೊಲೀಸ್ ಠಾಣೆಗೆ ಉಚಿತವಾಗಿ ಕಬ್ಬಿಣದ ಗೇಟನ್ನು ಸಾಮಾಜಿಕ ಕಳಕಳಿ ದೃಷ್ಟಿಯಿಂದ ನೀಡಲಾಯಿತು. ಈ ವೇಳೆ ಅಭಿಪ್ರಾಯ ಹಂಚಿಕೊಂಡ ಟೌನ್ ಪೊಲೀಸ್ ಠಾಣೆಯ ಪಿಎಸ್ಐ ನಾಗಪ್ಪ ಮಾತನಾಡಿ, ಸಮಾಜಕ್ಕೆ ಅನುಕೂಲವಾಗುವಂತಹ ಕಾರ್ಯದಲ್ಲಿ ಕೆನರಾ ಬಾರ್ ಬೆಂಡಿಂಗ್ ಅಸೋಸಿಯೇಷನ್ ಕೆಲಸ ಮಾಡುತ್ತಿರುವುದು ಸಂತಸದ ಸಂಗತಿ ಎಂದರು. ಈ ಸಮಯದಲ್ಲಿ ಸಂಘದ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಗೌರವಾಧ್ಯಕ್ಷರಾದ ಬಾಬಣ್ಣ ಹನುಮಂತೀಕರ್, ಕಾರ್ಯದರ್ಶಿ ಸದಾನಂದ ಮರಾಠೆ, ಖಜಾಂಚಿ ಆನಂದ್ ಸಾಲೇರ್, ಆರ್ಥಿಕ ಸಮಿತಿ ಅಧ್ಯಕ್ಷ ರಾಮಮೂರ್ತಿ ಭೋವಿ, ನಿರ್ದೇಶಕ ಮೊಹಮ್ಮದ್ ಶಫಿ ಶೇಖ್, ಸಂಘದ ನಿತೀಶ್ ಕುರುಬರ್, ರಾಜು ಪೂಜಾರಿ ಸೇರಿದಂತೆ ಇನ್ನಿತರ ಪ್ರಮುಖರು ಹಾಜರಿದ್ದರು. ಮೇ ಐದರಂದು ನಗರದ ಅರಣ್ಯ ಮಹಾವಿದ್ಯಾಲಯಕ್ಕೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಹೆಲಿಕಾಪ್ಟರ್ ಪೂರ್ವ ತಯಾರಿ ನಡೆಸಲಾಯಿತು. ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ತಾಲೂಕಿನಾದ್ಯಂತ ರಕ್ಷಣಾ ಕಾರ್ಯ ಪೂರ್ವ ತಯಾರಿ ಭರದಿಂದ ಸಾಗಿದೆ. ನಿಯಮಾನುಸಾರವಾಗಿ ಭದ್ರತೆ ದೃಷ್ಟಿಯಿಂದ ದೆಹಲಿಯಿಂದ ಹೆಲಿಕಾಪ್ಟರ್ನಲ್ಲಿ ಅಧಿಕಾರಿಗಳು ಬರುವ ಕಾಲೇಜು ಮೈದಾನದಲ್ಲಿ ಭದ್ರತೆ, ರಕ್ಷಣಾ ಕಾರ್ಯ ಮತ್ತು ಬಂದೋಬಸ್ತ್ ಕುರಿತು ಪರಿಶೀಲನೆ ನಡೆಸಿದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.